ಕನ್ವರ್ಟ್ ಬಾಯ್ಲಿ ಬೇಬಿ. ಏನೋ ಕರಿತಾ ಇರೋದು ನಿನ್ನ ತಾನೆ? ನೋಡು ಬಾಯ್ ಬಾಯ್ ಕಾ ಬೇಬಿ, ಬಾಯ್ ಕಾ ಬಾಯ್ ಕಾ. ಯಾವಾಗ ನಡಿಯೋ, ನಡಿ ಆಚೆ ನಡಿ. ಬಾರೋ ನಾನು ಆಚೆ ಬಾ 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 ಕನ್ವರ್ಟ್. ಹಾಂ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ಫುಲ್ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮುಂಜಾನೆ ಎದ್ದು ನನ್ನ ಮಗ ಕಾಲೇಜ್ಗೆ ಹೋಗ್ತಾನೆ ಅಂತೇಳಿ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಗೌರಿ ಹಬ್ಬ ಇದೆ. ಮುಂಜಾನೆ ಎಲ್ಲ ಕೆಲಸನೂ ಬೇಗ ಬೇಗ ಮಾಡಿ ಮುಗಿಸೋಣ ಅಂದ್ಕೊಂಡು ದೋಸೆ ಆದರೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ನಿನ್ನೆನೇ ನಾನು ಅಕ್ಕಿ ರುಬ್ಬಿ ಇಟ್ಟಿದ್ದೆ. ಇವತ್ತು ದೋಸೆ ಮಾಡಿ ಅವನಿಗೆ ಕೊಡ್ತಾಯಿದ್ದೀನಿ. ಅವನು ತಿಂದು ಕಾಲೇಜ್ಗೆ ಹೊರಡ್ತಾನೆ. ಇವನು ನೋಡಿ ಅವ್ರ ಮಕ್ಕಳನ್ನ ಬಿಟ್ಟು ಹೊರಟೋಗಿದ್ದ, ಎರಡು ತಿಂಗಳಾಗಿತ್ತು, ಮತ್ತೆ ಬಂದಿದ್ದಾನೆ. ಎಲ್ಲೂ ಊಟ ಸಿಕ್ಕಲಿಲ್ಲ ಅಂತ ಕಾಣಿಸುತ್ತೆ, ಮತ್ತೆ ಹಳೆಯ ಮನೆ ಹುಡ್ಕೊಂಡು ಬಂದಿದ್ದಾನೆ. ಬಂದು ಗೂಬೆ ಥರ ಸಪ್ಪು ಕುತ್ಕೊಂಡಿದ್ದಾನೆ, ಹೊಡಿತಾರ ಬೈತಾರ ಅಂತ. ನೋಡಿ ಅವನ ಮಕ್ಕಳು ನಾಲ್ಕು ಜನನ ಬಿಟ್ಟು ಹೊರಟೋಗಿದ್ದ, ಮತ್ತೆ ಬಂದಿದ್ದಾನೆ. ನಮ್ಮ ಕನ್ವರ್ ಕೂಡ ನೋಡ್ತಾ ಇದ್ದಾನೆ. ನಮ್ಮ ಕನ್ವರ್ಗೆ ಅವನಂದರೆ ಇಷ್ಟ ಇಲ್ಲ, ಅವನ ಮಕ್ಳನ್ನ ಜೊತೆಲಿ ಆಟ ಆಡ್ಕೊಂಡಿರ್ತಾನೆ. ಆದರೆ ಅವ್ರ ಅಮ್ಮ ಬಿಟ್ಟೋಗಿದ್ದಾಳ ಅಥವಾ ಏನಂತ ಗೊತ್ತಿಲ್ಲ, ಅವ್ರ ಅಮ್ಮ ಅಂದರೆ ಅವನಿಗೆ ಇಷ್ಟ ಇಲ್ಲ, ನೋಡಿದ್ರೆ ಕಚ್ಚಕ್ಕೆ ಹೋಗ್ತಾನೆ. ಸರಿ, ಅವನಿಗೆ ಊಟ ಹಾಕಿ ಕಳಿಸ್ಬಿಟ್ಟು ನಾನು ಗಿಡಗಳೆಲ್ಲ ತುಂಬ ವೈಟ್ ವೈಟ್ಗೆ ಆಗ್ಬಿಟ್ಟಿದೆ, ಬಿಳಿ ಬಿಳಿಗೆ ಹೀರ್ವೆ ಒಂಥರ ಗೂಡು ಕಟ್ಟಿದಾಗೆ ಹೆಂಗೆಂಗೋ ಆಗ್ಬಿಟ್ಟಿದೆ. ಯಾಕಂದರೆ ಒಂದು ಎಂಟು ಹತ್ತು ದಿವಸ ಬಿಸಿಲೇ ಇರಲಿಲ್ಲ ಅಲ್ವಾ, ಹಾಗಾಗಿ ಗಿಡಗಳೆಲ್ಲ ಒಂಥರ ಆಗ್ಬಿಟ್ಟಿದೆ. ಗಿಡಗಳು ಏನಾಗಿದೆ ಅಂತ ನೋಡ್ತಾ ಇರುವಾಗಲೇ ಎರಡು ನಾಯಿಗಳು ಬಂದು ರೋಡಲ್ಲಿ ಕುತ್ಕೊಂಡಿರುತ್ತೆ. ನನ್ನ ಮಗಳು ಹೇಳ್ತಾಳೆ, ಮಮ್ಮಿ ನೋಡು ನಾಯಿಗಳು ಬಂದು ಕುತ್ಕೊಂಡಿದೆ ಅಂತ. ಏನಪ್ಪ ಮಾಡೋದು ಇವ್ರಿಗೆ ಅನ್ನ ಇಲ್ವಲ್ಲ ಹಾಕೋದಕ್ಕೆ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಸರಿ ಬಿಡು ಸಾಯಂಕಾಲ ಹಾಕೋಣ, ಒಂದೆರಡು ಬಿಸ್ಕೆಟ್ ಇದೆ ಹಾಕೋಣ ಅಂತ ಹಾಕಿದ್ರೆ ಅವರು ಬಿಸ್ಕೆಟ್ ತಿಂತಾರೆ, ಬಿಸ್ಕೆಟ್ ತಿಂದು ಹೋಗಲ್ಲ, ಅವ್ರಿಗೆ ಸಾಕಾಗಲ್ವ ಏನೋ. ಸರಿ ಯೋಚನೆ ಮಾಡೋದು ಬೇಡ, ಒಂದು ಹತ್ತು ನಿಮಿಷ ಸ್ವಲ್ಪ ಅನ್ನ ಮಾಡಿ ಹಾಕ್ಬಿಟ್ರೆ ಅವರೆಲ್ಲೋ ಒಂದು ಕಡೆ ಕುತ್ಕೊಂಡಿರ್ತಾರೆ ಸಂಜೆ ತನಕ ಅಂದ್ಕೊಂಡು ಸ್ವಲ್ಪ ಅಕ್ಕಿ ಹಾಕಿ ಅನ್ನ ಮಾಡಿದೆ ನಾನು. ಯಾಕಂದರೆ ಇವತ್ತು ದೋಸೆ ಮಾಡ್ತೀನಲ್ಲ ಅಂದ್ಬಿಟ್ಟು ನಿನ್ನೆ ನೈಟು ಇರೋ ಬರೋ ಅನ್ನ ಎಲ್ಲ ಎಲ್ಲ ನಾಯಿಗಳಿಗೆ ಹಾಕ್ಬಿಟ್ಟೆ.
ತಂಗ್ಳನ್ನ ಯಾರೂ ತಿನ್ನಲ್ಲ, ದೋಸೆ ತಿಂತಾರೆ ಅಂತ. ಹಾಗಾಗಿ ಅನ್ನ ಮುಂಜಾನೆ ಇರಲಿಲ್ಲ. ಇವಾಗ ಆಯಿತು, ಬೇಗ ಬಿಸಿ ಅನ್ನ ಕಲಿಸ್ತಾ ಇದ್ದೀನಿ ಪಾಪ ಅವ್ರಿಗೆ ಹಾಕೋಣ ಅಂತ. ಯಾಕಂದರೆ ದಾರಿಯಲ್ಲಿ ಕೂರಕ್ಕೂ ಕೂಡ ಬಿಡಲ್ಲ, ಆ ಕಡೆ ಈ ಕಡೆ ಟಪ ಟಪ ಅಂತ ಕಲ್ಲುಗಳು ಬೀಳ್ತಾ ಇರುತ್ತೆ, ಇಲ್ಲಾಂದರೆ ನೀರು ಹಾಕ್ತಾರೆ ಅಂಥೇಳಿ ಬೇಗ ಬೇಗ ವಿಸಿಲ್ ಬಂದಿದ್ದೆ ನಾನು ಬಲವಂತವಾಗಿ ಅದು ವಿಸಿಲ್ ತೆಗೆದು ಸ್ವಲ್ಪ ತಣ್ಣೀರೆಲ್ಲ ಹಾಕಿ ಬೇಗ ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಹಾಕ್ಬಿಟ್ರೆ ನನಗೂ ನೆಮ್ಮದಿ ಅಂತ. ಆಮೇಲೆ ಬಂದು ಕೆಳಗಡೆ ನೋಡಿದ್ರೆ ಇರಲಿಲ್ಲ, ಓಡಿಸ್ಬಿಟ್ಟಿದ್ದಾರೆ ಯಾರೋ. ಸರಿ, ಅವರಿರೋ ಜಾಗಕ್ಕೆ ಹೋದೆ. ಹೋದರೆ ಸಾಕು ಅವ್ರು ನನ್ನ ಹಿಂದೆ ಓಡಿ ಬರ್ತಾರೆ. ಬಂದರು. ನಾನು ಅನ್ನ ಇಲ್ಲೇ ಇಟ್ಟು ಹೋಗಿದ್ನಲ್ಲ, ನನ್ನ ಮಗಳಿಗೆ ಹೇಳ್ತೀನಿ ಅನ್ನ ತಗೊಂಬಾರಮ್ಮ ಅಂತ. ಮೇಲೆಯಿಂದ ಅವಳು ಅನ್ನ ತಗೊಂಬರ್ತಾಳೆ. ಅನ್ನ ತಗೊಂಡೋಗಿ ಕೆಳಗಡೆ ಹಾಕೋಣ ಅಂದರೆ ಕೆಳಗಡೆ ಹೊಸದಿದು, ಒಂದು ವಾರ ಆಯ್ತೇನೋ ಇವನೊಬ್ಬ ಬಂದಿದ್ದಾನೆ ಬೆಕ್ಕು ಮರಿ, ಯಾರ್ದಂತ ಗೊತ್ತಿಲ್ಲ. ಒಂದು ವಾರದಿಂದ ಇಲ್ಲೇ ಇದ್ದಾನೆ, ಕೆಳಗಡೆ ಇದ್ದಾನೆ, ಮೇಲೆ ಬರಲ್ಲ, ನಮ್ಮ ಮನೇಲಿ ಕನ್ವರ್ ಬೇಬಿ ಇದ್ದಾನೆ ಅಂತ. ನೋಡಿ, ನಾನು ಅನ್ನ ಹಾಕೋಕೆ ಹೋದರೆ ಹಿಂದೆ ಅವನು ಓಡಿ ಬಂದಿದ್ದಾನೆ. ಇದೊಂದು ಟೆನ್ಷನ್ ನನಗೆ. ನಾಯಿಗಳಿಗೆ ನಾನು ಅನ್ನ ಹಾಕೋಕೆ ಹೋದರೆ ನಮ್ಮ ಮನೇಲಿರೋ ಬೆಕ್ಕುಗಳು ಕೂಡ ಓಡಿ ಬರ್ತಾರೆ. ನನಗೆ ತುಂಬ ಭಯ ಆಗ್ಬಿಡುತ್ತೆ, ನಾಯಿಗೆ ಊಟ ಹಾಕ್ಲಾ, ಇವ್ರಿಗೆ ಓಡಿಸ್ಲಾ, ಏನು ಮಾಡಲಿ ಅಂತ. ಕೊನೆಗೆ ಅವನ್ನ ಕರ್ಕೊಂಡು ಬಂದು ಅನ್ನ ಹಾಕ್ತಾಯಿದ್ದೀನಿ. ಇನ್ನೊಬ್ಬ ಅಲ್ಲೇ ಸ್ವಲ್ಪ ದೂರದಲ್ಲೇ ಬರ್ತಾ ಇದ್ದಾನೆ. ಆಲ್ರೆಡಿ ಅವನಿಗೆ ಯಾರೋ ಹೊಡೆದು ಕಳಿಸಿರ್ತಾರೆ, ಅವನಿಗೆ ಒಂದು ಕಾಲು ಬೇರೆ ಇಲ್ಲ, ಹಾಗಾಗಿ ಭಯ ಭಯದಿಂದ ಬರ್ತಾ ಇರ್ತಾನೆ. ಸರಿ, ಇಬ್ರಿಗೂ ಊಟ ಹಾಕ್ಬಿಟ್ಟು ಮೇಲೆ ಬಂದು ಸ್ವಲ್ಪ ಶಾಂಪು ನೀರು ಇಂಥ ಗಿಡಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀನಿ ಗಿಡಗಳಿಗೆಲ್ಲ. ಮನೆ ಮುಂದೆ ಹಚ್ಚ ಹಸಿರಾಗಿರಬೇಕು, ಮತ್ತು ಡಸ್ಟೆಲ್ಲ ಇದ್ದರೆ ಚೆನ್ನಾಗಿರಲ್ಲ, ಫ್ರೆಶ್ ಆಗಿರಬೇಕು ಅಂತೇಳಿ ನಾನು ಇದನ್ನು ಶಾಂಪು ವಾಟರಿಂದ ಕ್ಲೀನ್ ಮಾಡ್ತಾಯಿದ್ದೀನಿ, ಗಿಡಗಳಿಗೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ.
ಕನ್ವರ್ ಬಾಯ್ಲಿ
ಅಷ್ಟರಲ್ಲಿ ನನ್ನ ಮಗಳು ಕೆಲಸ ಎಲ್ಲ ಮಾಡ್ತಾಯಿದ್ದಾಳೆ.
ಬೇಬಿ.
ಇವ್ರು ನೋಡಿ ನಮ್ಮ ಕನ್ವರ್ ಬೇಬಿ, ಬೆಕ್ಕುಗಳೆಲ್ಲ ಬೆಡ್ ಮೇಲೆ ಮಲಗಿರ್ತಾರೆ. ಬಾಯಿನ ನೋಡ್ಬಿಟ್ಟು ಏನೋ ಸಡನ್ನಾಗಿ ಕಿರ್ಚ್ತಾ ಇದ್ದಾನೆ.
ಏನು
ಬಾಯಿಗೆ ಬೆಕ್ಕುಗಳಂದರೆ ಆಗಲ್ಲ, ನಮ್ಮ ಕನ್ವರ್ಗೆ ಬೆಕ್ಕುಗಳಂದರೆ ಇಷ್ಟ.
ಕರಿತಾ ಇರೋದು ನಿನ್ನ ತಾನೆ?
ಎಲ್ಲರ ಜೊತೆ ಆಟ ಆಡ್ತಾನೆ, ಬೆಕ್ಕುಗಳು ಓಡಿದ್ರೂ ಓಡಿಸ್ಕೊಳ್ತಾನೆ.
ನೋಡು ಬಾಯ್
ನೋಡಿ ಅವನು ಕಿರ್ಚ್ತಾನೆ, ಬೆಕ್ಕನ್ನ ನೋಡಿ ಅವನು ಮಲಗಿರೋದು ನೋಡಿ ಕಿಟಕಿಯಿಂದ ಕಿರ್ಚ್ತಾನೆ.
ಬಾಯ್ತಾ ಬೇಬಿ, ಬಾಯ್ತಾ
ಇವನು ಯಾಕೋ ಕಿರ್ಚ್ತಾ ಇದೆಯಾ, ಅವ್ರು ಮಲಗಿದ್ದಾರೆ ಅನ್ನೋ ಥರ ಇವನು ಹೋಗಿ ಕಿರ್ಚ್ತಾನೆ ನಮ್ಮ ಕನ್ವರ್ ಬೇಬಿ.
ಬಾಯ್ತಾ.
ನೋಡಿ,
ಏ ಹೋಗು,
ಇವನಿಗೆ ಇವನು ಫ್ರೆಂಡ್ಸ್ ಅಂದರೆ ಜಾಸ್ತಿ ಇಷ್ಟ.
ನಡಿಯೋ ನಡಿ ಆಚೆ ನಡಿ,
ನಾವೇನು ಹೇಳ್ತೀವಿ ಅದೆಲ್ಲ ಅರ್ಥ ಆಗುತ್ತೆ ಅವನಿಗೆ, ಮಾತೊಂದು ಸರಿಯಾಗಿ ಬರಲ್ಲ ಅನ್ನೋದಷ್ಟೇ. ನೋಡಿ, ಕಿಟಕಿಯಿಂದ ಆಚೆ ಅವನು ಬಗ್ಲುತ್ತಾ ಇದ್ದರೆ ಇವನು ಮನೆ ಒಳಗಡೆಯಿಂದ ಇವನು ಬಗ್ಲುತ್ತಾನೆ.
ಬಾರೋ ನೋಡೋಣ. ಕನ್ವರ್. ಹಾಂ.
ಗುಂಡು ಬೇಬಿ, ಕ್ಯೂಟಿ ಬೇಬಿ.
ಸರಿ, ಕನ್ವರ್ನ ಆಚೆ ಕಳಿಸ್ಬಿಟ್ಟು ನೋಡಿ ಈ ಬೆಕ್ಕುಗಳು ರಾತ್ರಿ ಎಲ್ಲ ಊರು ಸುತ್ತಕ್ಕೆ ಹೋಗಿರ್ತಾನೆ ಇವನು ದೊಡ್ಡೋನು. ಇವಾಗ ಬಂದು ಮಲಗಿದ್ದಾನೆ. ಅವ್ರನ್ನ ಎತ್ತು ಈ ಕಡೆ ಹಾಕ್ಬಿಟ್ಟು ಚೇರ್ ಮೇಲೆ ಬೆಡ್ ಕವರ್ಸ್ ಎಲ್ಲ ತೆಗಿಬೇಕು, ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಅಂದ್ಕೊಂಡು ಅವ್ರನ್ನ ಇಬ್ಬರೂ ಎತ್ತಿ ಈ ಕಡೆ ಚೇರ್ ಮೇಲೆ ಹಾಕ್ತಾಯಿದ್ದೀನಿ. ಬೆಡ್ ಕವರ್ಸ್ ಎಲ್ಲ ತೆಗೆದು ವಾಷಿಂಗ್ ಹಾಕಿ ಇಡೀ ಬೆಡ್ಶೀಟ್ಸ್ ಎಲ್ಲ ತೆಗಿಬೇಕು. ಹಾಲಲ್ಲಿ ಸೋಫಾ ಕವರ್ಸ್ ಇರ್ಬೋದು, ದಿವಾನ ಕವರ್ಸು, ಬೆಡ್ ಕವರ್ಸ್ ಎಲ್ಲ ತೆಗೆದು ಒಂದೇ ಸತಿ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಇವ್ರಿಗೆ ಎತ್ತಿ ಚೇರ್ ಮೇಲೆ ಹಾಕಿದ್ದೀನಿ. ಅವ್ರಿಗೆ ಅಲ್ಲಿ ಕಂಫರ್ಟಬಲ್ ಆಗಿಲ್ಲ. ನನ್ನ ಮಗಳು ಇಲ್ಲಿ ಹೊಸ್ಲೆಲ್ಲ ತೊಳೆದು ಅವಳು ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದಾಳೆ. ನನಗೆ ತಣ್ಣೀರಲ್ಲಿ ಕೆಲಸ ಮಾಡಿದರೆ ಸ್ವಲ್ಪ ಕೋಲ್ಡ್ ಇದೆ ಅಲ್ವಾ, ಮತ್ತೆ ಕೋಲ್ಡ್ ಎಲ್ಲಿ ಜಾಸ್ತಿ ಆಗುತ್ತೋ ಅಂದ್ಕೊಂಡು ನೀರಿನ ಕೆಲಸ ಅವಳು ನೋಡ್ಕೊಂಡಿದ್ದಾಳೆ. ಮತ್ತು ಬೇರೆ ಕೆಲಸ ಎಲ್ಲ ನಾನು ನೋಡಿಕೊಂಡು ಪಟಾಪಟ ಅಂತ ಕೆಲಸ ಮಾಡಿ ಮುಗಿಸಿದ್ದೀವಿ. ಇವಾಗ ಈ ಬಟ್ಟೆನೆಲ್ಲ ಎತ್ತಿ ಮಿಷಿನ್ಗೆ ಹಾಕ್ಬಿಟ್ಟು ಬೇರೆ ಕೆಲಸ ನೋಡಬೇಕು.
ನಿನ್ಗದು ಇಷ್ಟಿಷ್ಟು ಬೆಡ್ಶೀಟ್ ಮೇಲೆ ಕುತ್ಕೋಬೇಕು ನೀನು.
ಇವತ್ತು ಗೌರಿ ಹಬ್ಬ ಬೇರೆ ಇದೆ. ನೋಡಿ, ಇವನು ಕನ್ವರ್ ಬೇಬಿ ಎಲ್ಲಿ ಬೆಡ್ಶೀಟ್ಗಳೆಲ್ಲ ಜಾಸ್ತಿ ಹಾಕಿರ್ತೀವಲ್ಲ ಅದ್ರ ಮೇಲೆ ಕುತ್ಕೋಬೇಕು ಇವನು.
ಕುಳ್ಳಮ್ಮ ಕುಳ್ಳಮ್ಮ
ಅದೇನೋ ಅವನಿಗೆ ಖುಷಿ, ಜಾಸ್ತಿ ಬಟ್ಟೆಗಳ ಹತ್ರ ಬೆಡ್ಶೀಟ್ಗಳ ಹತ್ರ ಹೋಗಿ ಕುತ್ಕೋಬೇಕು.
ನೋಡಿ
ನೋಡಿ, ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ ಡುಮ್ಮಣ್ಣ. ಮಿನಿ ಹಂದಿ ಥರ ಆಗಿದ್ದಾನೆ ತಿಂದು ತಿಂದು. ನೋಡಿ ಹೆಂಗು ಕುತ್ಕೊಂಡಿದ್ದಾನೆ.
ಹಂದಿ ಹಂದಿ ಮಿನಿ ಹಂದಿ ಇದು, ಮಿನಿ ಹಂದಿ.
ಅಯ್ಯೋ Cutie baby. ಸರಿ, ಅದೆಲ್ಲ ಎತ್ತಿ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ಬಟ್ಟೆ ಕ್ಲೀನ್ ಆಗ್ತಾ ಇದೆ. ಬಟ್ಟೆ ಆಯಿತು, ಸ್ವಲ್ಪ ಮೇಲೆ ಒಣಗಾಕಿಟ್ಟು ಬರೋಣ ಅಂದ್ಕೊಂಡು ಮೇಲೆ ಹೋಗಿ ಬರೋ ಅಷ್ಟರಲ್ಲಿ ನನ್ನ ಮಗ ಕಾಲೇಜಿಂದ ಬಂದು ಕೂತ್ಕೊಂಡಿದ್ದ. ಅವನ ಹತ್ರ ನಾನು ಸ್ವಲ್ಪ ಮಾತಾಡ್ತಾ ಇದ್ದೆ, ನೀನು ಸ್ವಲ್ಪ ಆ್ಯಕ್ಟಿವ್ ಆಗಿರು, ಹಾಗೆ ಹೀಗೆ ಅಂತೇಳಿ. ನಮ್ಮ ಮನೆಯವರು ಸ್ವಲ್ಪ ಅವನಿಗೆ ಬುದ್ಧಿ ಹೇಳ್ತಾಯಿದ್ರು, ಹಿಂಗಿರಬೇಡ ಹಂಗಿರಬೇಡ ಅಂತ. ಓಕೆ, ಅವತ್ತಿನ ಕೆಲಸ ಎಲ್ಲ ಆಯಿತು. ಮಂಗಳವಾರ ನೈಟ್ ಆಯಿತು. ಮುಂಜಾನೆ ಬೇಗ ಎದ್ದು ಬುಧವಾರ ಗಣೇಶ ಹಬ್ಬ ಇದೆ ಅಂತ ಹೇಳಿ ನನ್ನ ಮಗಳು ಗೇಟ್ ಹತ್ರ ಎಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ಲು. ಅವಳು ಕೆಳಗಡೆ ಎಲ್ಲ ರಂಗೋಲಿ ಹಾಕ್ಕೊಂಡು ಬರೋಷ್ಟರಲ್ಲಿ ನಾನು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ರೆಡಿಯಾಗಿದ್ದೆ. ಸರಿ, ದೇವರು ಅಲಂಕಾರ ಕೂಡ ಆಯಿತು. ಬೇಗ ಪೂಜೆ ಮಾಡಿ ಅಡುಗೆ ಮಾಡಿ ಇಲ್ಲಿ ಎಲ್ಲರಿಗೂ ತಿಂಡಿ ಬಡಿಸ್ಬಿಟ್ಟು ನಾವು ಅಮ್ಮ ಮನೆಗೆ ಹೋಗಿ ಬರೋಣ ಅಂದ್ಕೊಂಡು ಬೇಗನೆ ಕೆಲಸ ಮುಗಿಸ್ದೆ. ಸರಿ, ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ಅಮ್ಮಂಗೆ ಕಾಲ್ ಮಾಡಿದೆ, ಬರ್ತಾಯಿದ್ದೀವಿ, ನೀನೇನು ಮಾಡೋಕ್ಕೆ ಹೋಗ್ಬೇಡಮ್ಮ, ನಾನು ಮನೆಯಲ್ಲೇ ಕಡುಬು ಪಾಯಸ ಮಾಡಿದ್ದೀನಿ ಅಂತ. ಅಮ್ಮ ಕೇಳ್ದಿರ ಒಬ್ಬಟ್ಟು ಮಾಡಿದರು. ಅಮ್ಮ ನಾನು ಬೇಜಾರಾಗ್ತೀವಿ ಅಂತ ಹೇಳಿ ನನ್ನ ತಂಗಿ ಬೇಜಾರಾಗ್ತಾಳೆ ಅಂತೇಳಿ ಅವರು ಮಾಡ್ತಾರೆ. ನಾನೇನು ಅಂದ್ಕೊಳ್ತೀನಿ, ವಯಸ್ಸಾದ ಮೇಲೆ ಅಪ್ಪ ಅಮ್ಮ ಕರೆದಿಲ್ಲ, ಅಣ್ಣ ಕರೆದಿಲ್ಲ ಅಂತ ನಾವು ಹತ್ಕೊಂಡು ಕುತ್ಕೊಂಡು ಅವ್ರಿಗೆ ಬೈಕೊಳ್ಳೋ ಬದಲು ನಾವೇನು ಮಾಡಿರ್ತೀವಿ ವಯಸ್ಸಾದ ಮೇಲೆ ಅದನ್ನು ನಮ್ಮನೆಯಿಂದಲೇ ಅವ್ರ ಮನೆಗೆ ತಗೊಂಡೋಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಖುಷಿಯಿಂದ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಬರೋಣ ಅಂತ ಈ ವರ್ಷದಿಂದ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವ್ರಿಗೂ ವಯಸ್ಸಾಗಿದೆ. ಈ ವಯಸ್ಸಲ್ಲಿ ನಾವು ಯಾರಾದರೂ ಅಡುಗೆ ಮಾಡಿಕೊಟ್ರೆ ಚೆನ್ನಾಗಿರುತ್ತಪ್ಪ ಅನ್ನೋ ವಯಸ್ಸು ಅವ್ರದ್ದು. ಈ ವಯಸ್ಸಲ್ಲಿ ಅವ್ರು ಮಾಡಿಕೊಡ್ಲಿಲ್ಲ ಅದು ಇದು ಹಾಗೆ ಹೀಗೆ ಅಂತ ಹೇಳ್ಕೊಂಡಿದ್ರೆ ಆಗಲ್ಲ. ಈ ವರ್ಷದಿಂದ ಚೇಂಜ್ ಆಗೋಣ ಅಂದ್ಕೊಂಡು ನಾನಂತೂ ಚೇಂಜ್ ಆಗಿದ್ದೀನಿ.
ಸರಿ, ಅಲ್ಲಿ ಹೋದ್ವಿ. ನಮ್ಮಮ್ಮ ಸ್ಯಾರಿ ತರಬೇಡಮ್ಮ ಅಂತ ಹೇಳಿದರು. ಸ್ಯಾರಿ ತೊಗೊಂಬಂದಿದ್ರು, ಒಂದು ನಾಲ್ಕು ಸ್ಯಾರಿ ಕೊಟ್ಟರು. ನಾನು ಅದರಲ್ಲಿ ಒಂದು ಸ್ಯಾರಿ ಎತ್ಕೊಂಡು ಸರಿಯಮ್ಮ ನನಗಿದು ಸಾಕು ಅಂತ ಹೇಳಿ ಊಟ ಮಾಡಿಬಿಟ್ಟು ಸರಿ ಅಲ್ಲಿಂದ ನಾನು ನನ್ನ ತಂಗಿ ಇಬ್ಬರೂ ಒಂದೆರಡು ಫೋಟೋ ತೊಗೊಂಡ್ವಿ. ಸರಿ, ನಾನು ಬಂದುಬಿಟ್ಟೆ. ಮಳೆ ಸ್ಟಾರ್ಟ್ ಆಯಿತು. ಮನೆಗೆ ಬಂದು ತುಂಬ ಬೇಜಾರಾಯ್ತಾ ಇತ್ತು, ಯಾಕಂತ ಗೊತ್ತಿಲ್ಲ. ಯಾಕಂದರೆ ಇದಕ್ಕೆ ಮುಂಚೆ ಒಟ್ಟಿಗೆ ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ಇದ್ದರು. ಒಟ್ಟಿಗೆ ಇರುವಾಗ ಇರೋ ಖುಷಿ ಆಮೇಲೆ ಇರಲ್ಲ. ಅಮ್ಮ ಒಂದು ಕಡೆ, ಅಣ್ಣ ಒಂದು ಕಡೆ, ಅದು ನೋಡೋಕ್ಕೆ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಮಯ ನಾವು ಅಂದ್ಕೊಂಡಂಗಿರಲ್ಲ ಅಂತ ಅಂದ್ಕೊಂಡು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆಗಿಬಿಟ್ಟೆ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಟಾಟಾ, ಬಾಯ್ ಬಾಯ್.